ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ದಾಸನಪುರ ಹೋಬಳಿಯ ಜೆಡಿಎಸ್ ಕಾರ್ಯಕರ್ತರಿಂದ ದಾಸನಪುರದ ಬಳಿ ಇರುವ ಶ್ರೀ ಪ್ರಸನ್ನ ಬೈಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು.
ಬಟ್ ನಿಮಗೆ.
ಚನ್ನಬೈರೇಗೌಡ ಹಾಗೂ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಜೆಡಿಎಸ್ ಕಾರ್ಯಕರ್ತರುಗಳು ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಅವಧಿಯಲ್ಲಿ ಆದ ಬೆಳವಣಿಗೆಗಳ ಬಗ್ಗೆ ತಿಳಿಸುತ್ತಾ ಮತ್ತೊಮ್ಮೆ ರಾಜ್ಯದಲ್ಲಿ ಜೆಡಿಎಸ್ ಸರ್ಕಾರವನ್ನು ತರುವ ಮೂಲಕ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಬೇಕಿದೆ ಎಂದು ತಿಳಿಸಿದರು.
ಏನು ಅಂದರೆ ಇವತ್ತು ಒಂದು ಕುಮಾರಣ್ಣ ಇರೋದ್ರಿಂದ ಇವತ್ತು ನಮ್ಮ ಪಕ್ಷ ಇವತ್ತು ಈ ಮಟ್ಟಕ್ಕೆ ನಾವು ಇನ್ನೂ ಉಳಿಸ್ಕೊಂಡಿದ್ದೀವಿ. ಅವ್ರ ಆರೋಗ್ಯ ಎಲ್ಲೋ ಒಂದು ಕಡೆ ಸ್ವಲ್ಪ ಎದ್ದು ಏರುಪೇರಾಗಿದ್ದರಿಂದ ನಮಗೆಲ್ಲ ತುಂಬ ದುಃಖ ಆಗಿತ್ತು. ಅದಕ್ಕೋಸ್ಕರ ಇವತ್ತು ಸ್ವಾಮಿ ಸನ್ನಿಧಿಯಲ್ಲಿ ಹೋಮ ಹವನಗಳನ್ನ ಇಟ್ಕೊಂಡು ಪೂಜೆ ಮಾಡಿಸಿ ಅವರ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾ ಇದ್ದೀವಿ. ಅದೇ ಥರ ಇವತ್ತು ಪ್ರಾದೇಶಿಕ ಪಕ್ಷ ಆಗಿರೋದ್ರಿಂದ ನಮ್ಮದು ಅವತ್ತು ಚುನಾವಣೆಯಲ್ಲಿ ಪ್ರಾದೇಶಿಕ ಪಕ್ಷಕ್ಕೆ ವೋಟ್ ಕಮ್ಮಿ ಹಾಕಿರೋದ್ರಿಂದ ಇವತ್ತು ನಾವೇನು ಸಫರ್ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತು ನಮಗೆಲ್ಲ ಅನಿಸ್ತಾ ಇದೆ. ಯಾಕೆಂದರೆ ಇವತ್ತು ರಾಷ್ಟ್ರೀಯ ಪಕ್ಷ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ, 136 ಸೀಟ್ ಬಂದಿದ್ದಾವೆ. ಬಟ್ ಕೆಲವೊಂದೆಲ್ಲ ಉಚಿತವಾಗಿ ಕೊಟ್ಟು ಇವತ್ತು ಬೆಳಗ್ಗೆ ಟಿವಿಲಿ ನೋಡ್ತಾ ಇದ್ದೋ, 270 ತುಮಕೂರು ಜಿಲ್ಲೆಯಲ್ಲಿ 270 ಅಂಗನವಾಡಿ ಕ್ಷೇತ್ರಕ್ಕೆ ಕರೆಂಟ್ ಬಿಲ್ ಕಟ್ಟದೆ ಕರೆಂಟ್ ಕಟ್ ಮಾಡಿ ಆಗಲೇ ಒಂದು ವಾರ ಆಗಿದೆ. ಯಾಕೆ ಅಂದರೆ ಅವ್ರಿಗೆ ಈ ಜನಗಳು ಪರಿಸ್ಥಿತಿ ಮನಸ್ಥಿತಿ ಬೇಕಾಗಿಲ್ಲ, ಅವ್ರಿಗೆ ಓಟ್ ಬೇಕಷ್ಟೇ. ಆ ಓಟ್ ಪಡೆಯೋದಕ್ಕೆ ಏನು ಬೇಕೋ ಆ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಏನು ಬೇಕೋ ಅದು ಮಾಡಿದ್ದಾರೆ. ಇವತ್ತು ರಾಜ್ಯನ ಅಧೋಗತಿಗೆ ತಗೊಂಡೋಗಿ ನಿಲ್ಲಿಸಿದ್ದಾರೆ. ಮುಂದೆ ತಿರ್ಗಾ ನಮ್ಮ ರಾಜ್ಯ ಅಧೋಗತಿಗೆ ಹೋಗಬಾರ್ದು. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಪ್ರಾದೇಶಿಕ ಪಕ್ಷ ಜೆಡಿಎಸ್ ಜನತಾದಳ ಕುಮಾರಣ್ಣವ್ರ ಕೈ ಬಲಪಡಿಸಿ ಮುಂದೆ ನಮ್ಮ ರಾಜ್ಯದಲ್ಲಿ ಮತ್ತೆ ಕುಮಾರಣ್ಣನ ನೋಡಬೇಕು ಅಂತ ಆಶಿಸ್ತಾ ಇವತ್ತು ಅವರ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ವಿ ಸರ್.
ವೈಭವ್ ನೇತ್ರಾಲಯದ ವತಿಯಿಂದ ಕಣ್ಣಿನ ತಪಾಸಣಾ ಶಿಬಿರ, ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ವತಿಯಿಂದ ರಕ್ತದಾನ ಶಿಬಿರ ಸೇರಿದಂತೆ ಇನ್ನಿತರ ಆಸ್ಪತ್ರೆಗಳ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹನುಮಂತರಾಜು, ಡಿಸಿ ಗೌಡ್ರು, ಎಜಿ ಶಿವಣ್ಣ, ಲೋಕೇಶ್, ರಾಮಕೃಷ್ಣ, ಲತಾ, ರಮ್ಯಾ, ವೇಣುಗೋಪಾಲ್ ಮತ್ತು ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.